ಸ್ವಾಮಿ.
ಹೌದು ದೇವಿ, ಅಖಿಲ ಕ್ಷೇತ್ರಗಳು ತಿರುಗೋದಕ್ಕಿಂತ, ಸಕಲ ತೀರ್ಥಗಳಲ್ಲಿ ಮುಳುಗೋದಕ್ಕಿಂತ ಹಸಿದವರಿಗೆ ಒಂದು ತುತ್ತು ಅನ್ನ ಇಟ್ಟಾಗಲೇ ನನಗೆ ಪರಮಾನಂದವಾಗುತ್ತದೆ.
ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ? ವಿಶೇಷವಾಗಿ ಇವತ್ತು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವ್ರ ಮಕ್ಕಳ ಜೊತೆಯಲ್ಲಿ ಹೇಮಾ ಮೇಡಮ್ ಅವ್ರದ್ದು ಜನ್ಮದಿನ. ಹಾಗಾಗಿ ಅವರ ಒಂದು ಹುಟ್ಟುಹಬ್ಬನ ಅರ್ಥಪೂರ್ಣವಾಗಿ ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ದಯವಿಟ್ಟು ಜೋರಾಗಿ ಒಂದ್ಸತಿ ಕ್ಲಾಸ್ ಮಾಡಿ. ಹಾಗೆ ಪ್ರತಿಯೊಬ್ಬರು ಕೂಡ ಕೈನ ಮುಂದೆ ಚಾಚಿ ಅವ್ರಿಗೆ ಒಳ್ಳೇದಾಗ್ಲಿ, ಭಗವಂತ ಆಯುಷ್, ಆರೋಗ್ಯ, ಕೀರ್ತಿ, ಸಂಪತ್ತು ಎಲ್ಲವನ್ನ ಕರುಣಿಸ್ಲಿ, ಒಳ್ಳೇದಾಗ್ಲಿ. ಜನ್ಮದಿನದ ಶುಭಾಶಯಗಳು. ಸೊ ನಮ್ಮ ಒಂದು ಆಶ್ರಮದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಏನ್ ಹೇಳೋದಂತ ಅಂದ್ರೆ, ಎಲ್ಲರಿಗೂ ನಾನು ಹೇಳೋದಿಷ್ಟೇ, ಅವ್ರ ತಂದೆ ತಾಯಿನ ಮಕ್ಕಳುಗಳು ಕರೆಕ್ಟಾಗಿ ನೋಡ್ಕೊಂಡು ಹೋದ್ರೆ ಈ ಪರಿಸ್ಥಿತಿ ಯಾರಿಗೂ ಬರೋದೇ ಇಲ್ಲ. ಅವ್ರ ಮನೇಲಿರೋರ್ನ ಅವ್ರು ಚೆನ್ನಾಗಿ ನೋಡ್ಕೊಂಡು ಹೋಗ್ಲಿ, ಚೆನ್ನಾಗಿರ್ಲಿ ಅನ್ನೋದನ್ನ ನಾನು ಇದ್ ಮಾಡ್ತೀನಿ. ಅದ್ ಬಿಟ್ಬಿಟ್ಟು ಲೈಕ್ ಏನಂತ ಅಂದ್ರೆ, ಎಲ್ಲಾರು ಇಲ್ಲ ನಾನು ನೋಡ್ಕೊಳ್ಳಲ್ಲ, ಅದ್ ಹಂಗ ಏನೋ ಮನಸ್ತಾಪ ಬಂದೇ ಬರುತ್ತೆ. ಎಲ್ಲ ಮನೇಲೂ ಮನಸ್ತಾಪ ಇರುತ್ತೆ. ಆ ಮನಸ್ತಾಪವನ್ನು ತೆಗೆದು ಬಿಟ್ಬಿಟ್ಟು ಎಲ್ಲಾನು ಚೆನ್ನಾಗಿ ನೋಡ್ಕೊಂಡು ಹೋದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಸೊ ಏನಂತ ಅಂದ್ರೆ, ನಾನು ಹುಟ್ಟಿದಬ್ಬ ದಿನ ಈ ತರ ನನಗೆ ಮಾಡೋಕ್ ತುಂಬಾ ಇಷ್ಟ. ಸೊ ಹಾಗಾಗಿ ಇದರಲ್ಲಿ ನಮ್ಮಮ್ಮ ಅವರು ತುಂಬಾ ಯಾವಾಗ್ಲೂ ಇಲ್ಲಿಗೆ ಹೋಗ್ಬೇಕು, ಇಲ್ಲಿಗೆ ಹೋಗ್ಬೇಕಂತ ಇದ್ರು. ಹಾಗಾಗಿ ಈ ವರ್ಷ ನಾನು ಇಲ್ಲಿಗೆ ಬಂದಿದ್ದೀನಿ, ಇವ್ರ ಜೊತೆನೆ ನಾನು ಸೆಲೆಬ್ರೇಟ್ ಮಾಡೋಣ ಅಂತ.
ಹೇಗಿದೆ ಆಶ್ರಮ?
ಹಾ, ತುಂಬಾ ಚೆನ್ನಾಗಿದೆ. ಬಟ್ ಆದ್ರೆ ಎಲ್ಲ ಡೆವಲಪ್ ಮಾಡ್ಬೇಕು ಇನ್ನು, ಜನಕ್ಕೆ ಇನ್ನೂ ಸಾಕಾಗ್ತಿಲ್ಲ. ಯಾರಾದ್ರೂ ಬರೋದಿದ್ರೆ ಅಥವಾ ಹೆಲ್ಪ್ ಮಾಡೋದಿದ್ರೆ ದಯವಿಟ್ಟು ಈ ವಿಡಿಯೋ ಮೂಲಕ ನಾನು ಕೇಳ್ಕೊಳ್ತಾ ಇರೋದಿಷ್ಟೇ, ಎಲ್ಲರೂ ಬನ್ನಿ ನೋಡಿ ಫಸ್ಟ್ ಈ ಆಶ್ರಮನ. ಒಬ್ಬರೇ ಇವರು ಯೋಗೇಶ್ ಅವರು ನಿಂತು ಮಾಡ್ತಾ ಇದ್ದಾರೆ. ಸೊ ಅವರಿಗೆ ನಿಜವಾಗ್ಲೂ ನಾನು ಧನ್ಯಪೂರ್ವಕವಾಗಿ ಅವ್ರಿಗೆ ಅರ್ಪಣೆ ಮಾಡ್ಲೇಬೇಕಿದ್ದನ್ನ. So thank you so much Yogesh ಅವ್ರು, ಎಷ್ಟು ಚೆನ್ನಾಗಿ ನೀವು ನಡ್ಸ್ಕೊಂಡಿದ್ರು. ಅದು 150 ಜನ ಇಲ್ಲೇ ಇದ್ದಾರೆ. ನಾನೆಲ್ಲ ಡೈರೆಕ್ಟ್ ಆಗಿ ನೋಡ್ತಾ ಇದ್ದೀನಿ. ಅವ್ರಿಗೆ ಮೆಡಿಸಿನ್ಸ್, ಊಟ ಪ್ರತಿಯೊಂದನ್ನು ಇವರೇ ನೋಡ್ಕೊಂತಾ ಇದ್ದಾರೆ. ಆದ್ರೆ ನಿಮ್ ಕೈಲಿ ಬಂದು ದಯವಿಟ್ಟು ಸಹಾಯ ಮಾಡಿ ಇಲ್ಲಿಗೆ. ಇದು ಬಂದು ಸೊಂಡೆಕೊಪ್ಪ ರೋಡಲ್ಲಿರೋದು. ನಮ್ಮನೆಯಿಂದ ಒಂದು 20 ಕಿಲೋಮೀಟರ್ ಆಗುತ್ತೆ. ನೀವು ಎಲ್ಲಿಂದ ಬೇಕಾದ್ರೂ ಬಂದು ಇಲ್ಲಿಗೆ ಅವ್ರಿಗೆ ಸಹಾಯ ಮಾಡ್ಬೋದು.
Thank you, thank you.
Thank you.
ತಾಯಿ ತಂದೆ ಮಾತ್ರ ಅವ್ರನ್ನ ಪೂಜಿಸಿದ್ರೆ ನೀವು ದೇವರೇ ಪೂಜಿಸ್ದಂಗೆ, ಇಡೀ ದೇಶನೇ ದೇವ್ರ ತಿರ್ಕೊಂಬಂದ್ರು ನೀವು ತಾಯಿ ತಂದೆ ಪೂಜೆ ಮಾಡಿದ್ದು ಇದೇ ಬರಲ್ಲ. ಆದ್ರಿಂದ ಈ ಜನಶ್ರೀಯ
Janasneha.
Janasneha ಆಶ್ರಮದಲ್ಲಿ ಯೋಗೇಶ್ ಅವರು ತುಂಬ ಅವ್ರ ತಾಯಿ ತಂದೆ ಅವ್ರು ಹಂಗೆ ನೋಡ್ತಾರೋ ಇಲ್ವೋ ಗೊತ್ತಿಲ್ಲ, ಆದರೆ ಇಷ್ಟು ವಯಸ್ಸಾದವ್ರನ್ನ ತಗೊಂಬಂದು ಅವ್ರಿಗೆ ಎಷ್ಟು ನೀಟಾಗಿ ನೋಡ್ಕೊಂಡವ್ರೆ, ಎಷ್ಟು ಕ್ಲೀನಾಗಿ ಇಟ್ಕೊಂಡಿದ್ದಾರೆ. ಊಟನೂ ಅಷ್ಟೇ, ಊಟ ತಿಂಡಿ ಕಾಫಿ ಅವ್ರಿಗೆ ಸ್ನಾನ ಎಲ್ಲ ವಸತಿನೂ ಚೆನ್ನಾಗಿದೆ. ಎಲ್ಲ ನೋಡ್ಕೊಂಬಂದು ನಾವು ನೀವು ಬಂದು ನಿಮ್ಮ ಕೈಲಾಗಿ ಸಹಾಯನ ಹಿಂಗೆ ಮಾಡಿರಿ. ಏನಾಗುತ್ತೋ ನಿಮ್ಮ ಕೈಯಲ್ಲಿ 10 ರೂಪಾಯಿ ಆಗಿ ಬಂದು ಇಲ್ಲಿ ಕೊಡಿ, ಪರವಾಗಿಲ್ಲ, ಅವರು ಏನಾದರೂ ಒಂದು ದಾರಿ ಮಾಡ್ತಾರೆ. ಒಂದು ಅವ್ರು ನೋಡಿ ಮಲ್ಕೊಳಕ್ ಜಾಗ ಇಲ್ಲ ಅವ್ರಿಗೆ, ಪಾಪ ಸಂಧಿ ಮೂಲೆಯಲ್ಲೆಲ್ಲ ಮಲಗಿದ್ದಾರೆ. ಒಂದೇನೋ ಒಂದು ಅವರು ಮನೆ ಕಟ್ಟಬೇಕು, ಅವ್ರಿಗೆ ಒಂದೇನಾದರೂ ಕಟ್ಕೊಬೇಕು, ಒಂದು ಶೆಡ್ಡು ಮಾಡ್ಕೋಬೇಕು ಅಂತ ಅಂದರೆ ನಾವು ಸಹಾಯ ಮಾಡಿದ್ರೆ ಅವ್ರು ಮಾಡೋಕ್ಕಾಗುತ್ತೆ. ಪಾಪ ಮಾಡ್ತಾವನೆ ಯೋಗೇಶ, ಏನೋ ಮಾಡ್ತಾವ್ರೆ ಏನೋ ಮಾಡ್ತಾವ್ರೆ ಅನ್ನೋದಲ್ಲ, ಅವ್ರಿಗೆ ನಾವು ನಿಂತು ನಮ್ಮ ಕರ್ನಾಟಕನೇ ನಿಂತು ಅವ್ರಿಗೆ ಸಹಾಯ ಮಾಡಬೇಕು ಅಂತ ನಾನು ಕೇಳ್ಕೊಳ್ಳೋದು ಅಷ್ಟೇ.
ಅಜ್ಜಿ ಅಜ್ಜಿ ಏನ್ ಮಾತಾಡ್ಲಿ ಏನ್ ಮಾತಾಡ್ಲಿ ಅಂದ್ಬಿಟ್ಟು ಅದ್ಭುತವಾಗಿ ಮಾತಾಡ್ಬಿಟ್ಟ ಅಜ್ಜಿ.
ಮಾಡ್ತಾ ಹೋಗ್ತೀನಿ, ಮಾತಾಡೆ.
ನಮಸ್ತೆ. ನಾನಿದು ಎರಡನೇ ಸಲ ಭೇಟಿ ಕೊಡ್ತಾ ಇರೋದು. ಆದರೆ ಈ ಆಶ್ರಮದ ಬಗ್ಗೆ ಹೇಳಬೇಕು ಅಂದರೆ, ಅವರು ಸ್ವಂತ ಮಗನ ಥರ ನಿಂತ್ಕೊಂಡು ಇಷ್ಟು ಜನಕ್ಕೆ ಸಹಾಯ ಮಾಡಿಕೊಂಡು, ಅವ್ರಿಗೆ ಆರೋಗ್ಯ ಆಗಲಿ ಅಥವಾ ಅನ್ನ ಆಗಲಿ ಏನೇ ಒಂದು ಸಮಸ್ಯೆ ಬಂದರೂ ತುಂಬ ಚೆನ್ನಾಗಿ ನೋಡ್ಕೊತಿದ್ದಾರೆ ಯೋಗೇಶ್ ಅವರು. ಅವ್ರ ಮಿಸ್, ನಾವು ಲಾಸ್ಟ್ ಟೈಮ್ ಬಂದಾಗ ಅವ್ರ ಮಿಸ್ಸಸ್ನ ಕೂಡ ಮೀಟ್ ಮಾಡಿದ್ವಿ. ಅವರು ತುಂಬ ಫ್ರೆಂಡ್ಲಿಯಾಗಿ ನಮ್ಮ ಹತ್ರ ಮಾತಾಡಿದ್ರು. ಆಮೇಲೆ ನಾನು ಹೇಳೋದಿಷ್ಟೇ, ಜನತೆಗೆ ಪ್ರತಿಯೊಬ್ಬರ ಮನೇಲೂ ಕಷ್ಟ ಇದೆ. ನಾವು ದುಡಿಯೋದು 100 ರೂಪಾಯಲ್ಲಿ 10 ರೂಪಾಯಿ ಸಹಾಯ ಮಾಡಿದ್ರೆ ಇಂಥವ್ರಿಗೆ ತುಂಬಾನೇ ಸಹಾಯ ಆಗುತ್ತೆ. ನಾವೇನ್ ಮಾಡ್ತೀವಿ, ನಮ್ಮ ಸ್ವಾರ್ಥತನದಿಂದ ನಾವು 1 ರೂಪಾಯಿನೂ ಬಿಚ್ಚಲ್ಲ. ನನಗೇ ಇರ್ಲಿ ನನಗೇ ಇರ್ಲಿ ಅಂತ ಹೇಳ್ತಾನೆ ಇರ್ತೀವಿ. ಆದ್ರೆ ಯಾವತ್ತೂ ಕೊಡಲ್ಲ ನಾವು. ಎತ್ತಿ ಕೊಡೋ ಮನ್ಸು ದಯವಿಟ್ಟು ಎಲ್ರಿಗೂ ಬರ್ಲಿ ಅನ್ನೋದೇ ನನ್ನ ಆಸೆ. ನಾನು ಈ ಜನಸ್ನೇಹಿ ಯಾರ್ಯಾರಿದ್ದಾರೋ ಅವರೆಲ್ಲ ನನಗೆ ತುಂಬಾ ಖುಷಿ ಆಗ್ತಿದೆ ಇವ್ರನ್ನ ನೋಡಿ. ಮತ್ತೆ ಈ ತರ ನಾನು ಆಶ್ರಮ ನೋಡೇ ಇಲ್ಲ. ನಾ ಎಷ್ಟೋ ಕಡೆ ನಾನು ಹೋಗಿದ್ದೀನಿ. ತುಂಬಾ ಅಲ್ಲಿ ಊಟಕ್ಕಿರ್ಬೋದು ಅಥವಾ ಕ್ಲೀನ್ನೆಸ್ ಇರ್ಬೋದು, ತುಂಬಾ ಒಂಥರ ಡಿಸ್ಟರ್ಬೆನ್ಸ್ ಇರ್ತಿತ್ತು, ಕ್ಲೀನ್ನೆಸ್ ಇರ್ತಿಲ್ಲ. ಬಟ್ ಇಲ್ಲಿ ಎಲ್ಲ ಪ್ರತಿಯೊಂದು ಚೆನ್ನಾಗಿದೆ. ಅವ್ರು ತುಂಬಾ ಚೆನ್ನಾಗಿ ತಮ್ಮ ಸ್ವಂತ ಮಕ್ಳ ತರ ನೋಡ್ಕೊಂತಿದ್ದಾರೆ. ಹಾಗಾಗಿ ಇವ್ರಿಗೆ ತುಂಬಾ ಹೃದಯದ ಧನ್ಯವಾದಗಳು ಹೇಳ್ತೀನಿ. ಹಾಗೆ thanks ಕೂಡ.
ಧನ್ಯವಾದ, ಒಳ್ಳೇದಾಗ್ಲಿ, ಹುಟ್ಟುಹಬ್ಬದ ಶುಭಾಶಯಗಳು. Thank you.